Hi, hello, good morning, welcome back to our channel Shylu vlog. So ಇವತ್ತಿನ ವಿಡಿಯೋನ ನಾನು ಮಾರ್ನಿಂಗಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಂತೂ ನಮ್ಮ ಮಮ್ಮಿಗೆ ಭರ್ಜರಿ ಕೆಲಸ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇಲ್ಲೆರಡು ಇದಕ್ಕೆ ಹಾಕಿದ್ದೀವಿ ಬಟ್ಟೆನ. ಆ್ಯಂಡ್ ಆಚೆ ಒಂದಿದೆ ನೋಡಿ, ಅಲ್ಲೊಂದು ತಂತಿ ಹಾಕಿದ್ದಾರೆ, ಅಲ್ಲಿಗೆ ಹಾಕಿದ್ದೀವಿ. ಮತ್ತು ಅಲ್ಲಿ ಒಳಗಡೆ ಎರಡಿದೆ, ಅದೆರಡರಲ್ಲೂ ಬಟ್ಟೆ ಒಗ್ದು ಒಂದು 3-4 ಬಕೆಟ್ ಬಟ್ಟೆ ಇತ್ತು. ಎಷ್ಟು ದಿನ ಆಗಿತ್ತು ಮಾಮ್ ವಾಶ್ ಮಾಡಿ?
ಯಾವಾಗ ಹೋಗಿದ್ದು? ವರ್ಷ ವರ್ಷ ನಾಳೆ ಅನ್ನಂಗೆ ಹೋಗ್ತಿದೆ ಅಲ್ವಾ?
ಹ್ಞೂ, ಇವತ್ತು ಎಷ್ಟು ಹೇಳಿ, 4 ದಿನ ಬಟ್ಟೆ ಒಗ್ದಷ್ಟೇ.
ಹಾಂ, ಹಂಗಾರೆ ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆ.
ಹಾಂ,
ವರ್ಷ ವರ್ಷ ನಾಳೆ ಅಂತಲೇ ಅದಕ್ಕಿಂತ ಮುಂಚೆನೇ ಒಂದು ದಿನ ಅನ್ಕೊಳ್ತೀನಿ.
ಆದ್ರೂ ನಾಳೆ ಅನ್ನೋಂಗೆ 2 ಡೇಸ್ ಮುಂಚೆ ಅನ್ಕೋತೀನಿ.
ಅವತ್ತಿಂದ ಹೋಗ್ದಿಲ್ಲ 5-6 ದಿನದಿಂದ. ಏನೇ ಇಷ್ಟೊಂದು ಬೆಳಕು ಕಾಣ್ತೈತೆ?
ಅಯ್ಯೇ ಮಾಮ್, ನ್ಯಾಚುರಲ್ ಬ್ಯೂಟಿ ಅದು.
ಅಯ್ಯೋ,
ಫ್ರೆಂಡ್ಸ್, ಇದು ಐಫೋನ್ ಫಿಲ್ಟರ್ ಹಾಕೋಂಗಿಲ್ಲ, ನ್ಯಾಚುರಲ್ ಕ್ಯಾಮ್ರಾದಲ್ಲೇ ನಾನು ಮಾಡೋದು. ಅಂದರೆ ಅದು ಸಿನಿಮ್ಯಾಟಿಕ್ ಆಗಿ ತೋರ್ಸುತ್ತೆ ನೋಡಿ.
ಅಂದರೆ ಬೆಳಕು ಎವಿ ಹೊಡಿಯುತ್ತೆ. ಈ ಬೆಳಕಿಲ್ವಲ್ಲ, ಬಿಸಿಲು ಇಲ್ಲ.
ಮಾಮ್, ಇದು ನ್ಯಾಚುರಲ್, ನೀವು ಇರೋದೇ ಹಂಗೆ ಕಲರು ಹೇಳಿ.
ಹೌದು, ಸಿಕ್ಕಾಬಟ್ಟೆ ಕೆಲಸ. ಬೆಳಗ್ಗೆನೆ ಎಷ್ಟು 7 ಗಂಟೆಗೆ ಬಟ್ಟೆ ಒಗೆಯೋಕೆ ಹೋದೆ, 11 ಗಂಟೆ ಆಗಿದೆ.
ಎಸ್
ಎಲ್ಲ ಮುಗಿಸಿ ಕೆಲಸನ ಸ್ನಾನ ಮಾಡಿ ಹಣೆಗೆ ಇಟ್ಕೊಂಡು ಬಂದಿದ್ದೀನಿ. ತಿಂಡಿ ಮಾಡಬೇಕು, ಪೂಜೆ ಮಾಡಬೇಕು. ಇನ್ನು ತಿಂಡಿ ಪೂಜೆ ಎರಡೂ ಆಗಿಲ್ಲ. ನನ್ನ ಮಗಳು ಕೂಡ ಕೆಲಸ ಮಾಡ್ಕೊಂಡು ನಿಂತಿದ್ಲು, ಅವಳು ಕೂಡ ಹೆಲ್ಪ್ ಮಾಡಿದ್ಲು. ಸ್ವಲ್ಪ ಬಟ್ಟೆ ಎಲ್ಲ ಜಾಲ್ಸೋದು, ಒಣಗಾಕೋದೆಲ್ಲ ನನ್ನ ಮಗಳೇ ಮಾಡಿರೋದು.
ಎಸ್
ನಾನು ಒಬ್ಬಳೇ ಏನು ಮಾಡಿಲ್ಲ, ಅವಳು ಹೇಳ್ತಾಳೆ ಅವಳು ಅಂತ.
ಒಗ್ದಿ ಉಜ್ಜಿದ್ದಾರೆ ನಮ್ಮ ಮಮ್ಮಿ ಎಲ್ಲ.
ಹೋಗದೆ ಇವಾಗ ನನ್ನ ಮಗಳು ಕೂಡ ರೆಡಿ ಆಗ್ಬಿಟ್ಟು. ಹೇಗಿದೆ ಜಾಕೆಟು?
ಹೇಗಿದೆ ಜಾಕೆಟ್ ನಮ್ಮ ಮಮ್ಮಿ ತಂದಿರೋದು?
ಆರ್ಮಿ ವೈಫ್ಗೆ
ನಮ್ಮ ಮಮ್ಮಿ ಮ್ಯಾಚಿಂಗ್ ಮ್ಯಾಚಿಂಗ್ ನಾವಿಬ್ರು ನೋಡಿ
ಅಲ್ಲ, ಆರ್ಮಿ ವೈಫ್ಗೆ ಆರ್ಮಿ ಜಾಕೆಟ್ ಚೆನ್ನಾಗಿದೆ ಅಲ್ವಾ?
ಆರ್ಮಿ ಜಾಕೆಟ್ ತಂದಿದ್ದಾರೆ.
ಅಂದರೆ ಇವಳು ಹೊರಗಡೆ ಎಲ್ಲ ಹೋಗ್ಬೇಕಾದ್ರೆ ಅವನ ಟೀ ಶರ್ಟ್ ಎಲ್ಲ ಹಾಗೆ ಹಾಕೋ ಓಡ್ಬಿಡ್ತಾಳೆ. ಯಾಕೆ ಅಂದರೆ ಕೈಯೆಲ್ಲ ಟ್ಯಾನ್ ಆಗುತ್ತೆ ಕಣಪ್ಪ, ಹಾಕೋಗ್ಬೇಡ ಅಂತ ತಂದು ಕೊಟ್ಟಿದ್ವಿ. ಅದನ್ನು ಫ್ಯಾಷನ್ ಮಾಡ್ಕೊಂಡವಳೆ ನೋಡು. ನೋಡಿ, ಇಲ್ಲಿವರೆಗೂ ಬರೋದನ್ನ ಇಲ್ಲಿ ಎತ್ಕೊಂಡವಳೆ. ನಾನು ಏನು ಮಾಡಲಿ?
ಅದು ಸ್ವಲ್ಪ ಹಂಗೆ ಚೆನ್ನಾಗಿ ಕಾಣಿಸಲ್ಲ ಮ್ಯಾಮ್ ನನಗೆ ಫುಲ್ ಬಿಟ್ರೆ.
ಸಖತ್ತಾಗಿದೆ ಗೊತ್ತಾ? ಹೇಳಿ ನೀವೇನೆ, ನಾನೇ ತಗೊಂಡು ಬಂದಿರೋದು ನನ್ನ ಮಗಳಿಗೆ ಅಂತ ಇಷ್ಟಪಟ್ಟು. ಚೆನ್ನಾಗಿ ಕಾಣಿಸ್ತಿದೆ ತಾನೆ?
ವಿಶ್ವಕ್ಕೆ ಶಾಪಿಂಗ್ಗೆ ಅಂತ ಹೋಗ್ಬಿಟ್ಟು ನನಗೂ ತಂದಿರೋದು.
ನನ್ನ ಮಗಳಿಗೊಂದು ಜಾಕೆಟ್ ತಗೊಂಡು ಬಂದೆ.
ಎಸ್, ಇಷ್ಟ.
ಇಷ್ಟ ಆಯಿತು ಅವಳಿಗೆ. ಅವಳಿಗೆ ಒಂದು ತರಕ್ಕೆ ಹೋದರೆ ಎರಡು ತರ್ತಿದೆ. ಅಂದರೆ ಸದ್ಯಕ್ಕೆ ಅವಳಿಗೆ ಆಗಂತ ಇತ್ತಿಲ್ಲ, ಒಂದು ಜಾಕೆಟ್ ಕಾಣಿಸ್ತಾ ಹಾಗಾಗಿ ಅದನ್ನು ತಗೊಂಡು ಬಂದೆ. ಚೆನ್ನಾಗಿದೆ.
ಸೊ ಬರ್ಲಾ ಮಾಮ್?
ಓಕೆ ಮಗಳೇ, bye.
Take care, bye bye
ಮಧ್ಯಾಹ್ನ ಊಟಕ್ಕೆ
bye mom.
ಬಾಯ್ ಮಗಳೇ.
ಸೊ ಬನ್ನಿ, ಇವತ್ತು ಕ್ಲಾಸಲ್ಲಿ ಇವತ್ತು ಮೋಸ್ಟ್ಲಿ ಮೆಚೂರ್ಡ್ ಸ್ಕಿನ್ಗೆ ಡೆಮೋ ಇದೆ ಅನ್ಕೋತೀನಿ, ಆದರೆ ತೋರಿಸ್ತೀನಿ. Bye mom.
S, ಇವಾಗ ನಾನು ಕೂಡ ಓಡ್ತಾ ಇದ್ದೆ ಕ್ಲಾಸ್ಗೆ. ಮಮ್ಮಿ ಹೊರಗಡೆ ಬಂದು ನಿಂತಿದ್ರು. ನಂದೊಂದು ವೀಡಿಯೋ ಮಾಡಿಬಿಡಿ ಮಮ್ಮಿ, ನಾನು ಓಡ್ತಾ ಇರೋದನ್ನ ಅಂತ ಹೇಳಿದೆ. ಓಕೆ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಡ್ತಾ ಇದ್ದಾರೆ. ನಾನಿವಾಗ ಡೈರೆಕ್ಟ್ ಕ್ಲಾಸಿಗೆ ಹೋದೆ. ಕ್ಲಾಸಲ್ಲಿ ಇವತ್ತು ಮೇಕಪ್ ಎಲ್ಲ ಇತ್ತು. ಸೊ ನಾವು ಯಾವ್ಯಾವ ರೀತಿ ಮೇಕಪ್ ಮಾಡ್ತೀರಾ ಅಂತ ನೀವು ಕೇಳಿದ್ರಿ. ಸೆಲ್ಫ್ ಮೇಕಪ್ ಅಂದರೆ ನಮಗೆ ನಾವೇ ಮೇಕಪ್ ಮಾಡ್ಕೊಳ್ಳೋದನ್ನ ಕಲ್ತಿದ್ದೀವಿ. ಮತ್ತು ಬ್ರೈಡಲ್ ಮೇಕಪ್, ಎನಿ ಮೇಕಪ್ ಆಗಿರಲಿ, fashion look, high fashion look ಆಗಿರ್ಬೋದು, ಬ್ರೈಡಲ್ ಮೇಕಪ್ ಆಗಿರ್ಬೋದು, ಗ್ರೂಮ್ಗೆ ಮೇಕಪ್, ಮೆಚೂರ್ ಸ್ಕಿನ್ ಮೇಕಪ್ ಎಲ್ಲ ಕೂಡ ಕಂಪ್ಲೀಟಾಗಿ ಮಾಡ್ತೀವಿ. ಸೊ ನಿಮಗೆ ಯಾವುದೇ ರೀತಿ ಮೇಕಪ್ ಬೇಕು ಅಂತಂದರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ನನ್ನನ್ನು. ಸೊ ನಾನು ಹೇಳ್ತೀನಿ ಹೇಗೆ ನನ್ನ ಕಾಂಟ್ಯಾಕ್ಟ್ ಮಾಡೋದು. ಇವಾಗ ನೀವು ಇನ್ಸ್ಟಾಗ್ರಾಮಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿ, ಆಮೇಲೆ ನಾನು ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಶೇರ್ ಮಾಡ್ತೀನಿ. ಸೊ ನಾನು ಹಾಗೆಯೇ ಎಂಥ ಬ್ರಷಸ್ ಇದೆ ಅಲ್ವಾ, ಬ್ಲೆಂಡರಿಂದ ಕೂಡ ನಾವು ಬ್ಲೆಂಡ್ ಮಾಡ್ಕೋಬೋದು, ಫೌಂಡೇಶನ್ ಎಲ್ಲ ಬ್ರಷಸ್ಸಿಂದನೂ ಮಾಡ್ಬೋದು. ಬ್ರಷಸ್ the better ಅಂತ ಹೇಳ್ಬೋದು, ತುಂಬಾ ಕಂಫರ್ಟಬಲ್ ಫೀಲ್ ಕೊಡುತ್ತೆ. ಸೊ ಕ್ರೀಸ್ ಲೈನ್ ಬಿಟ್ಕೋತಾ ಇತ್ತು ಫೌಂಡೇಶನ್ ಬ್ಲೆಂಡಿಂಗ್ ಎಲ್ಲ ಆದಮೇಲೆ, ಹಾಗಾಗಿ ಪೌಡರ್ ಅಪ್ಲಿಕೇಶನ್ ನಡೀತಾ ಇತ್ತು. ಏನು ಮೇಕಪ್ ಕಂಪ್ಲೀಟ್ ಮುಗೀತು. ಸೊ ನನ್ನ ಫ್ರೆಂಡ್ ಹತ್ರ ಪೌಡರ್ ಅಪ್ಲಿಕೇಶನ್ ಮಾಡಿಸ್ತಾ ಇದ್ದೆ. ಎಲ್ಲರೂ ಮೇಕಪ್ ಕಲ್ತಿದ್ದೀವಿ, ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಿದೆ. ಇನ್ನೊಂದು 2-3 ಡೇಸ್ ಅಷ್ಟೇ ನಮ್ಮ ಕೋರ್ಸ್ ಕೂಡ ಮುಗಿಯುತ್ತೆ, ಆಮೇಲೆ ನಮ್ಮ ವರ್ಕ್ಗಳು ಸ್ಟಾರ್ಟ್ ಆಗೋದು ಅಂತಲೇ ಹೇಳ್ಬೋದು. ನಾನಂತೂ ಎಕ್ಸೈಟಿಂಗ್ ಆಗಿದ್ದೀನಪ್ಪ. ನಾನು ಮೇಕಪ್ನ ಮುಗಿಸಿ ಕಂಪ್ಲೀಟಾಗಿ ಮೇಕಪ್ ಮಾಡಬೇಕು, ಅದು ಒಂಥರ ಏನೋ ಪ್ಯಾಷನ್ ರೀತಿ ತೊಗೊಂಡ್ಬಿಟ್ಟಿದ್ದೀನಿ ಇವಾಗ. I am very exciting ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನೋ ನಮ್ಮ ಪೋರ್ಟ್ಫೋಲಿಯೋ ಕೂಡ ಬರುತ್ತೆ, ಆವಾಗ ನಾವು ನಮ್ಮ ಮಾಡೆಲ್ಸ್ಗೆ ಯಾವ ರೀತಿ ಮೇಕಪ್ ಮಾಡಿದ್ದೀವಿ ಅಂತ ಕೂಡ ತೋರಿಸ್ತೀನಿ. ಆ್ಯಂಡ್ ನೋ ಫಿಲ್ಟರ್ ಇಲ್ಲದೆ ನಾನು ತೋರಿಸಿದ್ದೀನಿ ನೋಡಿ ಮೇಕಪ್ ಲುಕ್ನ, ಈ ರೀತಿ ಇದೆ. ಬಟ್ ನಮಗೆ ನ್ಯಾಚುರಲ್ is best ಅಂತ ಅನಿಸುತ್ತೆ. ಮೇಕಪ್ಪಲ್ಲಿ ಅಷ್ಟು ಇಷ್ಟ ಆಗೋದಿಲ್ಲ, ಬಟ್ ಎಷ್ಟು ನ್ಯಾಚುರಲಾಗಿ ಕಾಣಿಸ್ತಿದೆ ಅಲ್ವಾ. ಇವತ್ತು ಮಧ್ಯಾಹ್ನದ ಊಟ ಇಲ್ಲೇನೆ, ಅಂದರೆ ಡೈಲಿ ತರ್ತೀವಿ, ಡೈಲಿ ಮಾಡ್ತೀವಿ ಊಟ, ಎಲ್ಲರೂ ತಂದಿರ್ತಾರೆ ಅಲ್ವಾ. ಸೊ ಎಲ್ಲರಿಗೂ ಆಗುತ್ತೆ, ಒಬ್ಬೊಬ್ಬರು ಎರಡೆರಡು ಬಾಕ್ಸ್ ಈ ಥರ ತರ್ತಾರೆ. ಸೊ ಎಲ್ಲರಿಗೂ ಆಗಬೇಕು ಅಂತಲೇ ತರ್ತಾರೆ. ಹಾಗಾಗಿ ಎಲ್ಲ ಊಟ ಮಾಡಿಕೊಂಡೇ ಹೊರಡೋದು ನಾವು. ಊಟ ಮಾಡ್ಕೊಂಡು ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಹೊರಡ್ತೀವಿ. ಇಲ್ಲಾಂದರೆ ನಾವು ಊಟ ಮಾಡೋದೇ 3:30 4 ಗಂಟೆ, ಲಾಸ್ಟಲ್ಲಿ ಊಟ ಮಾಡ್ಕೊಂಡು ಹೊರಡ್ತೀವಿ. ಇವಾಗ ಮನೆಗೆ ಬಂದೆ. ಇವತ್ತು ಬೆಳಗ್ಗೆಯಿಂದಂತೂ ಸಿಕ್ಕಾಪಟ್ಟೆ ಮಳೆ, ಫಾಗ್ ರೀತಿ ಬೀಳ್ತಾ ಇದೆ. ಹಾಗಾಗಿ ಬಂದಿದ್ದ ತಕ್ಷಣ ಟೀ ಇಡ್ತಾ ಇದ್ದೀನಿ ನಾನು. ಟೀ ಇಟ್ಟು ಮುಂದಿನ ಕೆಲಸ. ಯಾಕಪ್ಪ ಅಂದರೆ ಚಳಿ ಚಳಿ ಮಳೆ ಎಲ್ಲ ಬಂತು ಅಂತ ಅಂದರೆ ಟೀ ಕುಡಿಬೇಕು ಮೊದಲು ಅನ್ನೋ ರೀತಿ ಫೀಲ್ ಆಗುತ್ತೆ. ಸೊ ಓಕೆ ಅಂತ ಅಂದ್ಬಿಟ್ಟು ಇವಾಗ ನನಗೆ ಮಮ್ಮಿಗೆ ಇಬ್ರಿಗೂ ಟೀ ಇಡ್ತಾ ಇದ್ದೀನಿ. ಬುಜ್ಜಿ ಅಂತೂ ಮಲಗಿದ್ದಾನೆ ಇನ್ನು, ಅವನು ಗೊತ್ತಲ್ಲ ವೆದರ್ ಹಿಂಗಿದೆ ಅಂತಂದರೆ ಅವ್ನಿಗೆ ಆರಾಮಾಗಿ ನಿದ್ರೆ. ಮಮ್ಮಿ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿಬಿಟ್ಟು ಕಂಪ್ಲೀಟಾಗಿ ಎಲ್ಲ ಪಾತ್ರೆ ಎಲ್ಲ ತೊಳೆದಿದ್ರು ಪಾಪ ಅವರು. ಸೊ ನಾನು ಏನಿಲ್ಲ, ನನಗೆ ಕೆಲಸ ಕೊಡಬಾರ್ದು ಅಂತಲೇ ಅವ್ರಿಗೆ ಆಗದೇ ಇದ್ದರೂ ಎಲ್ಲ ಕೆಲಸ ಮುಗಿಸ್ಬಿಟ್ಟಿರ್ತಾರೆ. ಸೊ ಓಕೆ ಅಂತ ಅಂದ್ಬಿಟ್ಟು ಇವಾಗ ಟೀ ಬಿಟ್ಕೋತಾ ಇದ್ದೀನಿ. ಇವಾಗ ಬಿಸಿ ಬಿಸಿ ಟೀನ ಕುಡಿದ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ನಂತರ ಏನಾದರೂ ಬೇರೆ ಕೆಲಸ ಮಾಡಬೇಕು. ಸೊ ಬನ್ನಿ ಇವಾಗ ಮಮ್ಮಿ ಕೊಟ್ಟರು ಸಿಗ್ತೀನಿ. ನೀವು ಅಲ್ಲಿವರೆಗೂ ಕಾಯ್ತಾ ಇರಿ. ಹಾಗೆ ಮಳೆ ಚಳಿ ಎಲ್ಲ ಆದರೆ ನಿಮಗೂ ನಂತರನೇ ಫೀಲ್ ಆಗುತ್ತಾ ಏನು ಎತ್ತ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ?
ಸೊ ಎಸ್, ನಾನು ಕ್ಲಾಸಿಂದ ಬಂದೆ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಬೆಳಿಗ್ಗೆಯಿಂದ ಮಳೆ ಬರ್ತಾನೆ ಇದೆ, ಸೋನೆ ಬರ್ತಾನೆ ಇದೆ. ಸೊ ಫುಲ್ ಕೋಲ್ಡ್ ಇದೆ ಅಂತಲೇ ಹೇಳ್ಬೋದು ಮನೆ ಒಳಗಡೆ ಎಲ್ಲ. ಬಂದು ಒಂದು ಲೋಟ ಸ್ಟ್ರಾಂಗ್ ಆಗಿ ಟೀ ಮಾಡ್ಕೊಂಡು ಕುಡಿದು ಮಮ್ಮಿಗೂ ಕೊಟ್ಟು, ಸೊ ಮೇಕಪ್ ಇತ್ತು ಇವತ್ತು ಕ್ಲಾಸಲ್ಲಿ ಅಂತ ಹೇಳಿದೆ. ಮೇಕಪ್ ಎಲ್ಲ ರಿಮೂವ್ ಮಾಡೇ ಬಂದೆ ನಾನು. ಏನೋ ಒಂಥರ ನನಗೆ ಮೇಕಪ್ ಎಲ್ಲ ಆಗ್ತು ಅಂತಂದರೆ ಇದು ಲಾಸ್ಟ್ ಟೈಮ್ ನಾನು ಡೆಮೋ ಕೂತಿದ್ನಲ್ಲ, ಅವಾಗ ಬಂದಂಥ ಪಿಂಪಲ್. ಅಂದರೆ ಒಬ್ಬೊಬ್ಬರು ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಹಾಕಿದ ತಕ್ಷಣ ರಿಯಾಕ್ಟ್ ಆಗೋದು, ಇಡ್ಚಿಂಗ್ ಬರೋದು, ಗುಳ್ಳೆಗಳಾಗೋದು, ಸ್ಮಾಲ್ ಸ್ಮಾಲ್ ಹಂಗೆಲ್ಲ ಆಗುತ್ತೆ. ಬಟ್ ಐಸ್ ಕ್ಯೂಬಲ್ಲಿ ರಬ್ ಮಾಡಿದ್ರೆ ಅಷ್ಟು ಎಫೆಕ್ಟ್ ಅನ್ಸಲ್ಲ. ಬಟ್ ನನಗೆ ಇಲ್ಲೊಂದು ಮಡುವೆ ಥರ ಆಯಿತು, ಅದು ಮೇಕಪ್ಪಿಂದಾನೇ ಬಂತು ಅಂತ ಏನು ಹೇಳೋದಕ್ಕಾಗೋದಿಲ್ಲ, ಗೊತ್ತಿಲ್ಲ ಅದೇನಕ್ಕೆ ಹಂಗಾಯಿತು ಅಂತ, ಬಟ್ ಬಂದಿತ್ತು. ಸೊ ಅದಕ್ಕೆ ಈ ಸಲ ಸ್ವಲ್ಪ ಅಲ್ಲೇ ಕ್ಲೆನ್ಸಿಂಗ್ ಎಲ್ಲ ಯೂಸ್ ಮಾಡಿ ವೈಪ್ ಮಾಡಿಬಿಟ್ಟೇನೆ ಬಂದೆ. ಸೊ ನನ್ನ ಕೂದಲಕ್ಕೆ ಹಿಂಗೆ ನಿಂತ್ಕೋತೈತೆ. ಸೊ ಬಂದು ಇವಾಗ ಫ್ರೆಶ್ ಅಪ್ ಆದೆ, ಮತ್ತೆ ಮುಖ ಎಲ್ಲ ತೊಳೆದೆ, ಏನೂ ಅಪ್ಲೈ ಮಾಡಿಲ್ಲ ನಾನು. ಸೊ ನೀವೆಲ್ಲ ಕೇಳ್ತಾ ಇದ್ರಿ, ನಾನು ವೇರ್ ಮಾಡಿರುವಂಥ ಈ ಬ್ಯಾಂಗಲ್ನ ಎಲ್ಲಿ ತೊಗೊಂಡಿದ್ದು, ಎಷ್ಟು ಗ್ರಾಮ್ ಇದೆ, ಗೋಲ್ಡಾ? ಒಂದು ನಿಮಿಷ ಹೇಳ್ತೀನಿ ಇದ್ರ ಬಗ್ಗೆ ಒಂದು. ಯಪ್ಪ ಬಿಚ್ಚಕ್ಕೆ ಆಗ್ತಾಯಿಲ್ಲ. ಸೊ ಗೋಲ್ಡಾ, ಗೋಲ್ಡ್ ಆದರೆ ಎಷ್ಟು ಗ್ರಾಮ್ ಇದೆ, ಡಿಸೈನ್ ತೋರಿಸಿ, ಹೀಗೆಲ್ಲ ಕೇಳ್ತಾ ಇದ್ರಿ. ಸೊ ನೀವು ನೋಡ್ತಿದ್ದೀರಲ್ವಾ, ನನ್ನ ಈ ಬ್ಯಾಂಗಲ್ ಬಂದು ಗೋಲ್ಡ್ ಏನಲ್ಲ ನೋಡಿ. ಇವಾಗ ಇದು ಒಂಥರ ಟ್ರೆಂಡಿ ಬ್ಯಾಂಗಲ್, ಯಾರ ಕೈ ನೋಡಿದ್ರು ಇದೇ ವೇರ್ ಮಾಡಿರ್ತಾರೆ. ಸೊ ನಾನು ಇಷ್ಟಪಟ್ಟು ಇದನ್ನು ಆನ್ಲೈನಲ್ಲಿ ತಗೊಂಡಿದ್ದು. ಇದು ರೌಂಡ್ ಶೇಪ್ಲ ಮೊಟ್ಟೆ ಥರ ಇದೆ ನೋಡಿ, ಈ ಥರ ಶೇಪಲ್ಲಿದೆ ಇದು. ಇದು ನನಗೆ ಆಫರಲ್ಲಿ ಸಿಕ್ಕಿದ್ದು 250 ರುಪೀಸ್ಗೆ ಏನೋ. ಇದರ ಪ್ರೈಸ್ ಕಾಸ್ಟ್ಲಿ ಇದೆ. ಬೇಕು ಅಂದರೆ ನಿಮಗೆ 2 ಬ್ಯಾಂಗಲ್ಸ್ ಕೂಡ ಸಿಗುತ್ತೆ, ಎರಡು ಕೈಗೆ ಹಾಕೋಬೋದು 2 ಬ್ಯಾಂಗಲ್ಸು. ಬಟ್ ನನ್ನ ಅದೇನೋ ಎರಡು ಕೈಗೆ ಹಾಕ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ, ನಾನು ವೇರ್ ಮಾಡೋದು ಒಂದೇ ಕೈಗೆ, ಅದು ಬ್ರೇಸ್ಲೆಟ್ ಆಗಿರ್ಬೋದು ಏನೇ ಆದ್ರೂ. ಸೊ ಇದನ್ನು ಬ್ಯಾಂಗಲ್ ಅಂತ ಕೂಡ ಅನ್ಬೋದು, ಬ್ರೇಸ್ಲೆಟ್ ಅಂತ ಕೂಡ ಅನ್ಬೋದು. ಇದು ಎಂತ ಕಾಟ್ಲಿಯರ್ ನೋಡೋಣ, ಇದು ಕಲರ್ ಹೋಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಒಂಥರ ಲಾಕ್ ಸಿಸ್ಟಮ್ ಥರ ಇದೆ, ಇದು ಹೆಂಗೆ ಓಪನ್ ಮಾಡೋದನ್ನ ನನಗೆ ಗೊತ್ತಿಲ್ಲ. ಈ ಥರ ಇದೆ ನೋಡಿ, ಓಪನ್ ಆ್ಯಂಡ್. ನಾನಂತೂ ಇತ್ತ ಬಂದಾಗಿಂದನೂ ನಾನು ಓಪನೇ ಮಾಡಿಲ್ಲ, ಹಾಗೆ ಹಾಕ್ಕೊಳ್ತಾ ಇದ್ದೆ. ಸೊ ಚೆನ್ನಾಗಿದೆ, ಒಂಥರ ಲಾಕ್ ಸಿಸ್ಟಮ್ ಇದೆ, ಯಾವ ಕೈಗೆ ಬೇಕಾದ್ರೂ ಹಾಕ್ಬೋದು. ಇದನ್ನ ಹಾಕ್ಬೇಕಾದ್ರೆ ನಿಮ್ಗೆ ಲಾಕ್ ಎಲ್ಲ ಓಪನ್ ಮಾಡೋಕ್ಕೆ ಗೊತ್ತಾಗಲಿಲ್ಲ ನಂತರ ಅಂದರೆ ಹಿಂಗೆ ಕ್ರಾಸಾಗಿ ಇಟ್ಕೊಂಡು ಹಾಕಿದ್ರೆ ಆಯಿತು, ಆಗುತ್ತೆ. ಸೊ 250 280 ಸಮಥಿಂಗ್ ಎಲ್ಲ ಸಿಗುತ್ತೆ. ನಿಮ್ಗೇನಾದ್ರು ಎರಡು ಬ್ಯಾಂಗಲ್ ಬೇಕು ಅಂತಂದರೆ ಜಾಸ್ತಿ ರೇಟ್ ಆಗುತ್ತೆ. ಹೋಗಿ ಒನ್ ಟೈಮ್ ಚೆಕ್ ಮಾಡಿ. ನೀವು ಜಸ್ಟ್ ಈ ಬ್ಯಾಂಗಲ್ ಪಿಕ್ನ ತಗೊಂಡು ಫ್ಲಿಪ್ಕಾರ್ಟ್ ಅವ್ರ ಆನ್ಲೈನ್ ಗೂಗಲಲ್ಲೆಲ್ಲ ಫೋಟೋ ಪೇಸ್ಟ್ ಮಾಡ್ಬೋದಲ್ಲ, ಮಾಡಿದ್ರೆ ಸಾಕು ತೋರಿಸುತ್ತೆ. ಇಲ್ಲ ಅಂತಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಆದರೆ ನಾನು ಲಿಂಕ್ನ ಕೂಡ ಹಾಕಿರ್ತೀನಿ, ಹೋಗಿ ಒನ್ ಟೈಮ್ ಚೆಕ್ ಮಾಡಿ. ಇದೇನು ಗೋಲ್ಡ್ ಅಲ್ಲ, ಬಟ್ ಗೋಲ್ಡ್ ಬ್ಯಾಂಗಲ್ ಥರನೇ ಚೆನ್ನಾಗಿದೆ, ಗೋಲ್ಡ್ ಫಿನಿಶಿಂಗ್ ಥರನೇ ಇದೆ ಆ್ಯಂಡ್ ಸೂಪರಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು.
ಇವಾಗ ಗೋಬಿ ಏನಾದ್ರು ತಿನ್ನೋಣ ಅಂತ ಅನ್ನಿಸ್ತು. ಮಳೆ ಬರ್ತಾ ಇತ್ತು, ಅಂದರೆ ಲೈಟಾಗಿ ಬರ್ತಾ ಇತ್ತು. ನಾನು ಬಂದ್ವಿ ಇಲ್ಲಿಗೆ ಬಂದಿದ್ದ ತಕ್ಷಣ ಏನು ಜೋರು ಮಳೆನೇ ಆಗೋಯ್ತು. ಸೊ ಪಾರ್ಸಲ್ ತೊಗೋತಾ ಇದ್ದೆ. ಹೆಂಗೆ ಬರ್ತಾ ಇದೆ ಮಳೆ ನೋಡಿ, ಮೋಡ ಎಲ್ಲ ಒಂಥರ ಆಗ್ಬಿಟ್ಟಿದೆ, ಬೇಗ ಕತ್ತಲೆ ಥರ ಫೀಲ್ ಆಗ್ತಿದೆ. 5 ಗಂಟೆ 5:30 ಮೇಲಾಗಿತ್ತು ಅಂತ ಅನ್ಕೋತೀನಿ. ಸೊ ಅಲ್ಲೂ ಕೂಡ ಒಂದು 5 ಮಿನಿಟ್ಸ್ ಆದರೂ ಆಗುತ್ತೆ ಅಲ್ವಾ, ತೊಗೊಂಡು ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಪಾನಿಪುರಿ, ಗೋಬಿ ಮಂಚೂರಿ ಎರಡೂ ಇತ್ತು. ಸೊ ತಗೊಂಡು ಇವಾಗ ಹೊರಡಬೇಕು. ನಾನು ಹೆಲ್ಮೆಟ್ ಹಾಕ್ಬಿಟ್ಟಿದ್ದೆ, ಮಳೆ ಬರ್ತಾ ಇತ್ತಲ್ವ, ಸೊ ಹೆಲ್ಮೆಟ್ ಇದ್ದರೆ ಬೆಸ್ಟ್ ಅಂತ ಅಂದ್ಬಿಟ್ಟು ಹೆಲ್ಮೆಟ್ ಹಾಕ್ಕೊಂಡು ಇವಾಗ ಹೋಗ್ತಾ ಇದ್ದೀನಿ. ಸೊ ಇವತ್ತು ಬುಜ್ಜಿ ನಿಮ್ಮೆಲ್ಲರಿಗೂ ಒಂದು ಸ್ಟೋರಿ ಹೇಳ್ಕೊಡ್ತಾನೆ, ಓಕೆನಾ ಬುಜ್ಜಿ? ಸ್ಟೋರಿ ಹೇಳ್ತೆ ಎಲ್ರಿಗೂ? ನೋ ನೋ ನೋ, ಫಸ್ಟಿಂದ ಇಲ್ಲಿಂದ ಹೇಳಿ.
Babies, mama helping in baby.
Baby.
Babies, mama is helping the baby.
Baby helping the mama.
Babies, tomato.
No, potato. Washing potato.
Potato, Potato is babies, potato is washing the potato.
No. Potato. Very good. Mama?
Mama is graving the potato.
Very good.
Mama is
No, baby, baby.
Babies washing the lady finger.
Very good.
Mama is cutting the lady finger.
Very good. Next.
Carrot is baby Washing.
No. Baby washing carrot.
Mama is graving the carrot.
Very good. What is that? Spinach.
Spinaching. Mama is keeping the peanuts. Mama is cutting the peanuts.
Baby keeping the spinach, mama cutting the spinach. Snacks.
Snacks time. Mama Helping ಮಾಡ್ಕೊತೆ ಇವಾಗ.
Ready. Very good. Snacks is ready. Next ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ? Straight open.